ಶಂಭೋ ಶಿವಶಂಕರ ಹರ ಹರ ಮಹಾದೇವ್. ವೀಕ್ಷಕರೇ, ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದರೆ ಅಥವಾ ನಿಮ್ಮನ್ನ ಬಿಟ್ಟು ಹೋಗಿದ್ದರೆ ಪುನಃ ಅವರನ್ನ ಮರಳಿ ಪಡೆಯಬೇಕಂದ್ರೆ ಈ ಒಂದು ಸಣ್ಣ ತಂತ್ರ ಮಾಡಿ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿವಿಧಾನ. ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸಿ. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ? ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ? ನಂಬಿದವರಿಂದ ತೊಂದರೆಯೇ? ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೇ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ? ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ? ಚಿಂತಿಸಬೇಡಿ ವೀಕ್ಷಕರೇ, ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ.
ವೀಕ್ಷಕರೇ, ಒಂದು ಅರಿಶಿಣದ ಬಟ್ಟೆಯ ಮೇಲೆ ಎರಡು ಲಿಂಬೆಹಣ್ಣನ್ನು ತೆಗೆದುಕೊಂಡು ಒಂದು ಲಿಂಬೆಹಣ್ಣಿನ ಮೇಲೆ ಪುರುಷನ ಹೆಸರು, ಇನ್ನೊಂದು ಲಿಂಬೆಹಣ್ಣಿನ ಮೇಲೆ ಸ್ತ್ರೀ ಹೆಸರು ಬರೆದುಬಿಟ್ಟು ಮಧ್ಯಭಾಗದಲ್ಲಿ ಈ ಪ್ರೀತಿಯ ಸಂಕೇತವಾದ ಗುಲಾಬಿ ಹೂವನ್ನು ಇಟ್ಬಿಟ್ಟು ವೀಕ್ಷಕರೇ, ಓಂ ಹ್ರೀಂ ಕ್ಲೀಂ ಸರ್ವವಶಂ ಸ್ವಾಹ, ಓಂ ಹ್ರೀಂ ಕ್ಲೀಂ ಸರ್ವವಶಂ ಸ್ವಾಹ ಈ ಮಂತ್ರವನ್ನು ವೀಕ್ಷಕರೇ 55 ಬಾರಿ ಪಠಣೆ ಮಾಡಿ ಈ ಲಿಂಬೆ ಹಣ್ಣನ್ನು ನೀವು ಸ್ನಾನ ಮಾಡುವಂತಹ ನೀರಿನಲ್ಲಿ ಅರಿಶಿಣದ ಜೊತೆಗೆ ನೀವು ಮಿಶ್ರಣ ಮಾಡಿ ಸ್ನಾನ ಮಾಡಬೇಕಾಗುತ್ತೆ ವೀಕ್ಷಕರೇ. ಈ ಒಂದು ಸಣ್ಣ ತಂತ್ರ ಮಾಡಿ ನೋಡಿ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಮರಳಿ ಬರ್ತಾರೆ. ನಮಸ್ಕಾರ.